Parappana ಅಗ್ರಹಾರದಲ್ಲಿ ಕೈದಿಗಳ ಬಿಂದಾಸ್ ಲೈಫ್, ಜೈಲಿನಲ್ಲಿ ಟೆರರಿಸ್ಟ್ಗಳಿಗೂ ಕೂಡ ಸಿಗ್ತಾ ಇದೆ ರಾಜಾತಿಥ್ಯ. ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳ ಬಿಂದಾಸ್ ಲೈಫ್, ಜೈಲಿನಲ್ಲಿ ಟೆರರಿಸ್ಟ್ಗಳಿಗೂ ಸಿಗ್ತಾ ಇದೆ ರಾಜಾತಿಥ್ಯ. ಬಾಂಗ್ಲಾದೇಶ ಭಯೋತ್ಪಾದಕನ ಕೈಯಲ್ಲಿ ಮೊಬೈಲ್ ಇದೆ. ಜೈಲಿನಲ್ಲಿ ಹೀಗೆ ಆದ್ರೆ ದೇಶದ ಭದ್ರತೆಯ ಗತಿ ಏನು? ಬೇಲಿಯೇ ಎದ್ದು ಹೊಲ ಮೇಯ್ದಂತಾಗಿದೆ ಜೈಲಿನ ಪರಿಸ್ಥಿತಿ. ದೇಶ ವಿರೋಧಿಗಳಿಗೆ ಮೊಬೈಲ್ ನೀಡ್ತಾ ಇರೋದು ಯಾರು ಹಾಗಾದ್ರೆ? ಅವರು ಕೂಡ ದೇಶ ವಿರೋಧಿಯೇ. ಜೈಲಿನಲ್ಲಿ ಇದ್ಕೊಂಡು ಭಯೋತ್ಪಾದಕ ಚಟುವಟಿಕೆ ಮಾಡಿದ್ರೆ ಇದರ ಹೊಣೆಯನ್ನ ಯಾರು ಹೊರ್ತಾರೆ? ವಿಡಿಯೋ ಕಾಲ್ ಮಾಡ್ತಾ ಬಿಂದಾಸ್ ಲೈಫ್ ಲೀಡ್ ಮಾಡ್ತಾ ಇದ್ದಾರೆ. ಭಯೋತ್ಪಾದನೆ ನಡೆಸೋ ಕ್ರಿಮಿಗಳಿಗಿಲ್ವಾ ಕಡಿವಾಣ? ಒಂದು ದೊಡ್ಡ ಕ್ರಿಮಿಗಳು ಇವರು. ದೇಶ ದ್ರೋಹಿಗಳಿಗೂ ಕೂಡ ರೆಸಾರ್ಟ್ ಆಯ್ತಾ ಸೆಂಟ್ರಲ್ ಜೈಲು ಎಂಬ ಪ್ರಶ್ನೆ ಮೂಡ್ತಾ ಇದೆ. ಇದೆಲ್ಲವನ್ನು ಕೂಡ ಗಮನಿಸ್ತಾ ಇದ್ರೆ ಈಗ ಜೈಲಿಗೆ ಜೈಲು ಯಾವ ರೀತಿ ಆಗಿದೆ ಅಂತಂದ್ರೆ ಅವ್ರಿಗೊಂಥರ ರೆಸಾರ್ಟ್ ಆಗಿದೆ. ಯಾವಾಗ ಬೇಕಾದ್ರೂ ಹೋಗ್ಬೋದು, ಯಾವಾಗ ಬೇಕಾದ್ರೂ ಬರಬಹುದು, ಆ ಪರಿಸ್ಥಿತಿ ಆಗ್ಬಿಟ್ಟಿದೆ ನಮ್ಮ ಜೈಲಿನ ಪರಿಸ್ಥಿತಿ. ಇನ್ನು ಈ ಒಂದು ಟೆರರಿಸಮ್ ಏನ್ ನಾಶ ಮಾಡಬೇಕು ಅಂತ ಹೋರಾಡ್ತಾ ಇದ್ದೀವಿ, ಆದ್ರೆ ನಮ್ಮವರೇ ಈ ರೀತಿಯಾಗಿ ಕುತಂತ್ರಿ ಬುದ್ಧಿಗಳನ್ನ ತೋರಿಸ್ತಾ ಇದ್ರೆ, ಇದರ ಜೊತೆಗೆ ನೋಡಿ ಅವನ ಕೈಲಿ ಮೊಬೈಲ್ ಇದೆ, ಏನಾದ್ರೂ ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡಿದ್ರೆ ಯಾರೇ ಇದ್ರು ಹೊಣೆ ಹೊರ್ತಾರೆ. ಯಾಕೆ ಇಷ್ಟೊಂದು ಕೇರ್ಲೆಸ್ ಮಾಡ್ತಾರೆ ಅಂತ ಗೊತ್ತಾಗಲ್ಲ. ಬೇಲಿಯೇ ಎದ್ದು ಹೊಲ ಮೇಯ್ದಂತಾಗಿದೆ ನಮ್ಮ ಜೈಲಿನ ಪರಿಸ್ಥಿತಿ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಇದು ಯಾವ ರೀತಿ ಆಗಿದೆ ಅಂತಂದ್ರೆ ಬೇಲಿಯೇ ಎದ್ದು ಹೊಲ ಮೇಯ್ದಂತ ಆಗಿದೆ ನಮ್ಮ ಜೈಲಿನ ಪರಿಸ್ಥಿತಿ. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ, ಯಾರು ಏನ್ ಬೇಕಾದ್ರೂ ಮಾಡ್ಕೊಳ್ಬಹುದು, ಹಂಗಾಗಿದೆ. ಏನಾದ್ರೂ ಜೈಲಲ್ಲೇ ಕುತ್ಕೊಂಡು ದೇಶ ವಿರೋಧಿ ಚಟುವಟಿಕೆಗಳನ್ನ ಮಾಡಿದ್ರೆ ಏನಾಗುತ್ತೆ ದೇಶದ ಪರಿಸ್ಥಿತಿ, ದೇಶಕ್ಕೆ ಭದ್ರತೆ ಯಾವ ರೀತಿ ಸಿಗುತ್ತೆ? ಸ್ವಲ್ಪನಾದ್ರೂ ಅಲ್ಲಿರುವಂತವ್ರಿಗೆ ಅದ್ರ ಬಗ್ಗೆ ಯೋಚನೆನೇ ಇಲ್ವಾ ಅಂತ ಅವರು ಕೂಡ ದೇಶ ವಿರೋಧಿಗಳೇ ಆಗ್ತಾರೆ ಇವ್ರಿಗೆ ಸಪೋರ್ಟ್ ಮಾಡಿದ್ರೆ.
ಖಂಡಿತವಾಗ್ಲೂ ಸಾಹಿತ್ಯ, ಯಾಕಂದ್ರೆ ಆ ಜೈಲಲ್ಲಿ ನೀವು ಏನೋ ಬೇರೆ ರೀತಿ ಕೈದಿಗಳಿರ್ತಾರೆ, ಮರ್ಡರ್ ಕೇಸ್ ಇರ್ತಾರೆ, ಬಟ್ ಬೇರೆ ಬೇರೆ ಕೇಸ್ಗಳಲ್ಲಿ ಬಂಧಿತರಾಗಿರ್ತಾರೆ. ಆದ್ರೆ ಟೆರರಿಸ್ಟ್ಗಳ ಕೈಗಳಲ್ಲೂ ಸಹ, ಯಾಕಂದ್ರೆ ಈಗ ಆಗ್ಲೇ ಅವರು ದೇಶದ್ರೋಹವನ್ನ ಮಾಡಿ ಜೈಲಿಗೆ ಬಂದಿರ್ತಾರೆ. ಆದ್ರೆ ಬಂದಂತ ಸಂದರ್ಭದಲ್ಲಿ ಇಲ್ಲೂ ಸಹ ಅವರು ಅದೇ ರೀತಿ ಮುಂದುವರ ಮುಂದುವರಿಯುತ್ತಾರೆ. ಯಾಕಂದ್ರೆ ಅವ್ರಿಗೆ ಯಾವುದೇ ರೀತಿಯ ಯಾವ ರೀತಿ ಸೌಲಭ್ಯ ಬೇಕು, ಎಲ್ಲ ರೀತಿಯ ಸೌಲಭ್ಯಗಳು ಅವ್ರಿಗೆ ಜೈಲಲ್ಲಿ ಸಿಗ್ತಾ ಇರುವಂತದ್ದು. ಆದ್ರೆ ಪ್ರಮುಖವಾಗಿ ಏನಂದ್ರೆ ಈಗ ಏನು ವಿಡಿಯೋ ಸಿಕ್ಕಿರುವಂತದ್ದು, ಅಂದ್ರೆ ಪ್ರಮುಖವಾಗಿ ಏನು ಎರಡ್ ಸಾವಿರ ಇಪ್ಪತ್ತ ಎರಡರಲ್ಲಿ ಬಂಧಿತರಾಗಿದ್ದಂತ ಏನೊಂದು ಜುಹಾದ್ ಹಮೀದ್ ಶಕೀಲ್ ಏನಿದ್ದಾರೆ, ಸೊ ಈತನ ಮೊಬೈಲ್ ಅಲ್ಲಿ ಒಂದು ಆಂಡ್ರಾಯ್ಡ್ ಫೈಲ್ ಆಂಡ್ರಾಯ್ಡ್ ಮೊಬೈಲ್ ಇರುವಂತದ್ದು. ಅಂದ್ರೆ ತಿಲಕ್ ನಗರದಲ್ಲಿ ಈತನನ್ನ ಏನು ಮೂಲಭೂತವಾದಿಗಳಿಗೆ ಮನಸ್ಥಿತಿ ಉಗ್ರರನ್ನ ಐಸಿಸ್ಗೆ ನೇಮಕ ಮಾಡ್ಕೊಂತ ಇದ್ದ ಅಂತ ಹೇಳ್ಬಿಟ್ಟು ಆತನನ್ನ ಎನ್ ಐ ಎ ಅಧಿಕಾರಿಗಳು ಏನು ಮೂರು ಮೂರು ವರ್ಷದ ಹಿಂದೆ ಬಂಧಿಸಿರ್ತಿದ್ದಾರೆ. ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಸಹ ಆತನನ್ನ ಸೌದಿ ಸೌದಿಯಿಂದ ಭಾರತಕ್ಕೆ ಗಡಿಪಾರಾಗಿ ಐಸಿಸ್ ಉಗ್ರ ಶಕೀಲ್ ಆಗಿರ್ತಾನೆ. ಆನಂತರ ಆತನನ್ನ ಏನು ಈ ತಿಲಕ್ ನಗರದಲ್ಲೂ ಸಹ ಮೂಲ ಕೆಲವೊಂದಷ್ಟು ಯುವಕರಿಗೆ ಈತ ಆನ್ಲೈನ್ ಮೂಲಕ ಮನೋವಾಗಿ ಮನೋ ಅಂದ್ರೆ ಪರಿವರ್ತನೆ ಮಾಡ್ತಾ ಇದ್ದ ಅನ್ನೋದನ್ನು ಸಹ ಗೊತ್ತಾಗಿರೋದು ಎನ್ ಐ ಎ ತನಿಖೆ ವೇಳೆಯಲ್ಲಿ. ಸೊ ಈತನ ಕೈಯಲ್ಲೂ ಸಹ ಇವತ್ತು ಮೊಬೈಲ್ ಜೈಲಲ್ಲಿ ಸಿಗ್ತಾ ಇದೆ ಅಂದ್ರೆ ಆ ಜೈಲು ಅಧಿಕಾರಿಗಳು ಸಹ ಯೋಚನೆ ಮಾಡ್ಬೇಕಾಗುತ್ತೆ, ಮತ್ತೆ ಸರ್ಕಾರಗಳು ಸಹ ಯೋಚನೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಆಲ್ರೆಡಿ ಅವರನ್ನ ನಾವು ಬ ದೇಶ ವಿರೋಧ ಚಟುವಟಿಕೆಗಳನ್ನು ಮಾಡ್ತಾ ಇರೋದ್ರಿಂದಲೇ ಅವರನ್ನ ಬಂಧಿಸಿ ಜೈಲಿಗೆ ಅಟ್ಟಿರ್ತಾರೆ ಮತ್ತೆ ಶಿಕ್ಷೆ ಪ್ರಮಾಣ ಕೊಡಿ ಕೊಡಿಸಿರ್ತಾರೆ. ಆದ್ರೆ ಇದೀಗ ಅಲ್ಲೂ ಹೋದಂತ ಸಂದರ್ಭದಲ್ಲಿ ಅವರು ಕೆಲವೊಂದಷ್ಟು ಜನ ಏನು ಮೊಬೈಲ್ಗಳು ಇಟ್ಕೊಂಡು ಬೇರೆ ಬೇರೆ ಕಡೆ ಯಾರಿಗೆ ಬೇಕು ಅವ್ರಿಗೆ ಮಾತಾಡುವಂತದ್ದು, ಮತ್ತೆ ಬೇರೆ ಬೇರೆ ಕೃತ್ಯಗಳು ಮಾಡಕ್ಕೆ ಪ್ರೇರಣೆಯನ್ನ ಕೊಡುವಂತದ್ದು, ಮತ್ತೆ ಬೇರೆ ಬೇರೆ ಯುವಕರನ್ನ ನೇಮಕ ಮಾಡಿಕೊಳ್ಳೋದು, ಇಂತಹ ಕೆಲಸಗಳು ಆಗ್ತಾ ಇರುವಂತದ್ದು ಮತ್ತೆ ಆಗುತ್ತೆ ಅನ್ನೋದು ಸಹ ಇದೀಗ ಈ ರೀತಿ ಗೊತ್ತಾಗ್ತಾ ಇರುವಂತದ್ದು. ಮತ್ತೆ ಜೈಲಿನಲ್ಲಿ ಸಹ ಈಗಾಗಲೇ ಜಾಮರ್ಗಳು ಅಳವಡಿಕೆ ಇರುತ್ತೆ, ಮತ್ತೆ ಪ್ರತಿ ಏನು ಸೆಲ್ಲಲ್ಲೂ ಸಹ ಒಂದು ಜೈಲಿನ ವಾರ್ಡರ್ ವಾರ್ಡನ್ಸ್ ಯಾರು ಇರ್ತಾರೆ, ಸೊ ಅವರು ಸಹ ಒಂದು ರೌಂಡ್ಸ್ ಅನ್ನ ಹಾಕ್ತಾ ಇರ್ತಾರೆ. ಅದ್ಯಾವುದು ಸಹ ನಡೀತಾ ಇಲ್ವಾ ಅನ್ನೋದು ಇದೀಗ ಗೊತ್ತಾಗ್ತಾ ಇರುವಂತದ್ದು. ಯಾಕಂದ್ರೆ ಅವರ ಇರುವಂತಹ ಒಂದು ಲೈಫ್ ಸ್ಟೈಲ್ ನೋಡ್ಬೋದ್ರೆ ನೋಡಿದ್ರೆ ನಿಜಕ್ಕೂ ಆ ಜೈಲು ಏನೋ ಒಂದ್ ರೀತಿಯ ಅರಮನೆ ತರಾನೇ ಅವ್ರಿಗೆಲ್ಲಾನು ಸಿಗುತ್ತೆ, ಮತ್ತೆ ಮನೆ ತರನೇ ಎಲ್ಲಾನು ಸಿಗುತ್ತೆ ಅನ್ನೋದನ್ನು ಗೊತ್ತಾಗುತ್ತೆ. ಯಾಕಂದ್ರೆ ಈ ರೀತಿ ಸೌಲಭ್ಯಗಳು ಸಹ ಜೈಲಲ್ಲಿ ಸಿಗ್ತಾ ಇದೆ ಅಂದ್ರೆ ಮತ್ತೆ ಜೈಲು ಅಧಿಕಾರಿ, ಯಾಕಂದ್ರೆ ಇತ್ತೀಚೆಗೆ ಏನೋ ಗುಬ್ಬಚ್ಚಿ ಸೀನನ್ನ ಪ್ರಕರಣದಲ್ಲಿ ಒಂದು ಒಂದಷ್ಟು ಇಬ್ರು ಅಧಿಕಾರಿಗಳು ಏನೋ ಒಂದು ಸಸ್ಪೆಂಡ್ ಅನ್ನ ಹಾಕಿದ್ರು, ಮತ್ತೆ ಕೇಕ್ ಅನ್ನ ಕೊಟ್ಟಂತ ಸಂದರ್ಭದಲ್ಲಿ ಇರ್ಬೋದು, ಮತ್ತೆ ವಿಶೇಷ ಸೌಲಭ್ಯನ ಕೊಟ್ಟಿದ್ದಕ್ಕೆ ಇಬ್ಬರು ಅಧಿಕಾರಿಗಳು ದಯಾನಂದ್ ಅವರನ್ನ ದಯಾನಂದರು ದಯಾನಂದ್ ಅವರು ಸಸ್ಪೆಂಡ್ ಅನ್ನ ಮಾಡಿದ್ರು. ಆದ್ರೆ ಮತ್ತೆ ಇದೀಗ ಈ ರೀತಿಯ ವೈರಲ್ ಆಗ್ತಾ ಇರುವಂತದ್ದು. ಯಾಕಂದ್ರೆ ಬೇರೆ ಬೇರೆ ಉಮೇಶ್ ರೆಡ್ಡಿ ಇರ್ಬೋದು, ಮತ್ತೆ ಆತನ ಮೇಲೆ ಸುಮಾರು ಹೆಚ್ಚಕ್ಕೂ ಇಪ್ಪತ್ತಕ್ಕೆ ಹೆಚ್ಚು ಕೇಸ್ಗಳಿತ್ತು. ಅದರಲ್ಲಿ ಒಂಬತ್ತು ಕೇಸ್ಗಳಲ್ಲಿ ಆತ ಒಂದು ಏನು ಶಿಕ್ಷೆಯನ್ನ ಅನುಭವಿಸ್ತಾ ಇರುವಂತದ್ದು. ಕೋರ್ಟ್ ನಿಂದ ಆತನಿಗೆ ಶಿಕ್ಷೆ ಆಗಿರುವಂತದ್ದು ಒಂಬತ್ತು ಕೇಸ್ಗಳಲ್ಲಿ. ಆತನು ಸಹ ಒಂದು ಐಫೋನ್ ಇಟ್ಕೊ ಅಂದ್ರೆ ಆಂಡ್ರಾಯ್ಡ್ ಮೊಬೈಲ್ ಅನ್ನ ಇಟ್ಕೊಂಡು ಇರುವಂತದ್ದು, ಮತ್ತೆ ಆತನಿಗೆ ಬೇಕಾದಂತ ಸೌಲಭ್ಯಗಳು ಸಹ ಸಿಗ್ತಾ ಇರುವಂತದ್ದು.
Okay
ಮತ್ತು ಅದೇ ರೀತಿ ಕಳೆದ ವರ್ಷ ಏನು ಆ ಗೋಲ್ಡ್ ಕೇಸ್ ನಲ್ಲಿ ಬಂಧಿತರಾಗಿದ್ದಂತ ರನ್ಯಾ ಏನಿದೆ, ಸೊ ಆತನ ಆಕೆಯ ಒಂದು ಪ್ರಿಯಕರ ಏನಿದ್ದಾರೆ, ತರುಣ್ ಏನಿದ್ದಾರೆ, ಸೊ ಈತ ಆಂಧ್ರದ ಚಿತ್ರನಟ, ಆತನನ್ನು ಸಹ ಒಂದು ಏನು ಇಡಿ ಅಧಿಕಾರಿಗಳು ಅಂದ್ರೆ ಡಿ ಆರ್ I ಅಧಿಕಾರಿಗಳು ಕಳೆದ ಆತನಿಗೂ ಸಹ ಈ ರೀತಿಯ ವಿಶೇಷ ಸೌಲಭ್ಯಗಳು ಜೈಲಲ್ಲಿ ಸಿಗ್ತಾ ಇರುವಂತದ್ದು ಬೆಳಕಿಗೆ ಬಂದಿರುವಂತದ್ದು.
okay
ಆತನ ಮೊಬೈಲ್ ಕೈಯಲ್ಲಿ ಆಂಡ್ರಾಯ್ಡ್ ಮೊಬೈಲ್ ಫೋನ್ ಇರುವಂತದ್ದು, ಮತ್ತೆ ಆತನಿಗೆ ಬೇಕಾದಂತಹ ಅಡಿಗೆಯನ್ನ ಮಾಡ್ಕೊಂಡು ತಿನ್ನಕ್ಕೆ ಇಟ್ಕೊಂಡಿರುವಂತಹ ಐಟಮ್ಗಳು ಇರ್ಬೋದು, ಎಲ್ಲಾನು ಸಹ ನೋಡಿದ್ರೆ ನೀವು ಆ ಜೈಲು ಯಾವ ರೀತಿ ಇದೆ ಅನ್ನೋದನ್ನು ಗೊತ್ತಾಗುತ್ತೆ. ಸದ್ಯಕ್ಕೆ ಏನು ಎಡಿಜಿಪಿ ದಯಾನಂದ್ ಅವರು ಏನೋ ಈಗ ಈ ಬಗ್ಗೆ ವಿಡಿಯೋಗಳೆಲ್ಲ ಬೆಳಗ್ಗೆಯಿಂದ ವೈರಲ್ ಆಗ್ತಾ ಇದೆ.
okay
ಸೊ ಅದ್ರ ಬಗ್ಗೆ ತನಿಖೆಗೆ ಆದೇಶ ಮಾಡಿದ್ದಾರೆ, ಮತ್ತೆ ತನಿಖೆಗೆ ನಡೆಸಿ ವರದಿ ನೀಡುವಂತೆ ಸಹ ಸೂಚನೆಯನ್ನ ಕೊಟ್ಟಿರುವಂತದ್ದು ಸಾಹಿತ್ಯ.
okay thank you Arun ನಿಮ್ಮೆಲ್ಲ ಮಾಹಿತಿಗಾಗಿ.